ಚಿಕ್ಕದಾದ ಮಿನಿ ವ್ಲಾಗ್ ಇದು. ಹಾಗೆ welcome back to Sonuvlogsworld. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಗಣಪತಿಯನ್ನು ಹೋಗ್ತಾ ಇದೆ, ವಿಸರ್ಜನೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದನ್ನು ನೋಡಲಿಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ತುಂಬ ದೂರದಿಂದ ಸೌಂಡನ್ನು ಕೇಳ್ತಾ ಇದೆ. ಎರಡು ಗಣಪತಿಯನ್ನು ವಿಸರ್ಜನೆ ಮಾಡ್ತಾರಂತೆ. ಸೊ ಅದನ್ನು ನೋಡಲಿಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಮನೆ ಹತ್ರನೇ ಆಗುತ್ತೆ. ಸೊ ನೋಡಲಿಕ್ಕೋಸ್ಕರ ಹೋಗ್ತೀನಿ. ಹಾಗೆ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಗಣಪತಿ ನೋಡ್ಲಿಕ್ಕೆ ಹೋಗಬೇಕು, ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೆ. ಬಟ್ ತುಂಬ ಜೋರು ಮಳೆ ಇರೋದ್ರಿಂದ ಹೋಗಲಿಕ್ಕಾಗಿಲ್ಲ. ಹಾಗೆ ಇವತ್ತು ಕೂಡ ಮಕ್ಕಳಿಗೆ ರಜೆ. ಆ್ಯಕ್ಚುಲಿ ಇವತ್ತು ರಜಾ ಇಲ್ಲ ಆಗಿತ್ತು, ಇಲ್ಲ ಆದರೂ ಕೂಡ ರಜೆ ಕೊಟ್ಟಿದ್ದಾರೆ ತುಂಬ ಮಳೆ ಇರೋದ್ರಿಂದ. ನಿನ್ನೆ ಮೊನ್ನೆ 3 ದಿವಸ ಕಂಟಿನ್ಯೂ ತುಂಬಾ ಅಂದರೆ ತುಂಬ ಮಳೆ. ಸೊ ಹಾಗಾಗಿ ನನಗೆ ಹೋಗಲಿಕ್ಕಾಗಿಲ್ಲ. ಇವಾಗ ಮಳೆ ಇಲ್ಲ. ಸೊ ಹಾಗಾಗಿ ನೋಡಲಿಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಮ್ಮೂರಲ್ಲಿ 3-4 ಗಣಪತಿಯನ್ನು ಕೂರಿಸ್ತಾರೆ. ಈ ಊರಲ್ಲಿ ಸಾರ್ವಜನಿಕ ಗಣಪತಿ ಇವೆಲ್ಲ. ಹಾಗೆ ಗಣಪತಿ ನೋಡಿ ಎಷ್ಟು ಚೆನ್ನಾಗಿದೆ. ದೂರದಿಂದ ಲೈಟಿಂಗ್ಸಲ್ಲಿ ತುಂಬ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. DJ ಕೂಡ ತುಂಬ ಚೆನ್ನಾಗಿದೆ. ನನಗೂ ಕೂಡ ಏನಂತಾರೆ ಮ್ಯೂಸಿಕೆಲ್ಲ ಹಾಕಬೇಕು ಅಂತ ನನಗೂ ಕೂಡ ಆಸೆ. ಬಟ್ ನನ್ನ ಚಾನಲಿಗೆ ಕಾಪಿರೈಟ್ ಬೀಳುತ್ತಲ್ವ, ಸೊ ಹಾಗಾಗಿ ನನಗೆ ರಿಸ್ಕನ್ನು ತಗೊಳ್ಳಿಕ್ಕೆ ನನಗೆ ಸ್ವಲ್ಪ ಕೂಡ ಮನಸ್ಸಿಲ್ಲ. ಸೊ ಹಾಗಾಗಿ ನಾನೇ ಮಾತಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನೋಡಿ. ಗಣಪತಿಯನ್ನು ಹತ್ತಿರದಿಂದ ನೋಡಿರ್ಬೋದು ನೋಡಿ ಯಾವ ಥರ ಗಣಪತಿ ಇದೆ ಅಂತ. ಹಾಗೆ ಬೇಗ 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 ಹೋಯಿತು, ಹೊರಡಿತು. ಯಾಕಂತ ಹೇಳಿದ್ರೆ ಮತ್ತೊಂದು ಸೈಡಲ್ಲಿ ಮತ್ತೊಂದು ಗಣಪತಿ ಬರ್ತಾ ಇದೆ. ಇಲ್ಲಿ ಏನಂತಾರೆ ರೋಡ್ ಏನಿದೆ ಚೇಂಜ್ ಆಗ್ತಾ ಇದೆ. ಇಲ್ಲಿ ರೈಟ್ ಸೈಡ್ ಹೋಗ್ತಾ ಇದೆ, ಇಲ್ಲಿ ಲೆಫ್ಟ್ ಸೈಡ್ ಹೋಗ್ತಾ ಇದೆ. ಇಲ್ಲಿ ಸ್ವಲ್ಪ ಕರ್ವಿಂಗಲ್ಲಿ ಮತ್ತೊಂದು ಗಣಪತಿಯನ್ನು ಹೋಗ್ತಾ ಇದೆ. ಸೊ ಹಾಗಾಗಿ ಗಣಪತಿ ಸ್ಟಾರ್ಟಿಂಗಲ್ಲಿ ಬರುವಾಗ ಇಬ್ಬರು ಕೂಡ ಜೊತೆಯಲ್ಲಿ ಬಂದಾಗೆ ಬರ್ತಾರೆ. ಹಾಗೆ ಇಲ್ಲಿ ಕೂಡ ನೋಡಿ ಗಣಪತಿ ಯಾವ ಥರ ಇದೆ ಅಂತ. ತುಂಬ ಜನರು ಡಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನೋಡಿ ಖುಷಿ ಆಯಿತು. <laughs> ನನಗೂ ಕೂಡ ಡಾನ್ಸ್ ಮಾಡಲಿಕ್ಕೆ ತುಂಬಾ ಮನಸ್ಸಾಗ್ತಾ ಇತ್ತು, ಬಟ್ ಏನು ಮಾಡಲಿ. <laughs> ಎನಿವೇಸ್, ಹಾಗೆ ಈ ಗಣಪತಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಇತ್ತು. ತುಂಬ ಜನರು ಬಂದಿದ್ದರು ನೋಡಲಿಕ್ಕೋಸ್ಕರ. ಹಾಗೆ ಗಣಪತಿಯನ್ನು ವಿಸರ್ಜನೆಯನ್ನು ಮಾಡಲಿಕ್ಕೋಸ್ಕರ ಕೂಡ ತುಂಬ ಜನರು ಬಂದಿದ್ದರು. ನಿಮಗೆಲ್ಲರಿಗೂ ಕೂಡ ಗಣಪತಿ ದರ್ಶನ ಏನಿದೆ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಹಾಗೆ ಸ್ವಲ್ಪ ಮಳೆ ಬೀಳುವ ಚಾನ್ಸಸ್ ಏನೋ ಇದೆ. ಹಾಗಾಗಿ ಬೇಗ ಬೇಗ ಗಣಪತಿಯನ್ನು ಹೊರಡ್ತಾ ಇದೆ. ಯಾವತ್ತೂ ಕೂಡ ತುಂಬ ಲೇಟ್ ನೈಟಾಗಿ ಬರ್ತಾ ಇತ್ತು. ಇವತ್ತೇ ಸ್ವಲ್ಪ ಏನಂತಾರೆ ಕತ್ತಲೆ ಆಗಿಲ್ಲ ಇನ್ನೂ ತನಕ, ಆದರೂ ಕೂಡ ಗಣಪತಿ ಬೇಗನೆ ಬಂದಿದೆ. ಹಾಗೆ ನೋಡ್ತಾ ಇರ್ಬೋದು. ಈ ಗಣಪತಿ ಸ್ವಲ್ಪ ಲೇಟಾಗಿ ಹೋಗ್ತಾ ಇದೆ, ಮತ್ತೊಂದು ಗಣಪತಿ ಸ್ವಲ್ಪ ಫಾಸ್ಟಾಗಿನೇ ಹೋಗ್ತಾ ಇದೆ. ತುಂಬ ಹೊತ್ತು ನಿಂತ್ಕೊಂಡು ನೋಡಿದ್ವಿ, ಖುಷಿ ಆಯಿತು ನೋಡಿ. ಹಾಗೆ ತುಂಬ ಜನರು ಬಂದಿದ್ದರು ನೋಡಲಿಕ್ಕೆ.
ಎರಡು ಒಂದೇ ಸಲ ಬಂದಿತ್ತು. ಸೊ ಹಾಗಾಗಿ ಸ್ವಲ್ಪ ಏನಂತಾರೆ ನೋಡಲಿಕ್ಕೆ ಸರಿಯಾಗಿ ಸಿಕ್ಕಿಲ್ಲ. ಅಲ್ಲಿ ನೋಡಬೇಕು, ಇಲ್ಲಿ ನೋಡಬೇಕು, ಎಲ್ಲಿ ನೋಡಬೇಕು ಅಂತವೇ ಗೊತ್ತಾಗಿಲ್ಲ. ಹಾಗೆ ಡಿಜೆ ಒಂದಿತ್ತಲ್ಲ, ನಮಗೂ ಕೂಡ ತುಂಬ ಡಾನ್ಸ್ ಮಾಡಲಿಕ್ಕೆ ತುಂಬ ಮನಸ್ಸಾಗ್ತಾಯಿತ್ತು. ಸೊ ತುಂಬ ಚೆನ್ನಾಗಿ ಅವರು ತಯಾರಿ ಎಲ್ಲ ಮಾಡಿದ್ದಾರೆ ವಿಸರ್ಜನೆಯನ್ನು ಮಾಡಲಿಕ್ಕೆ. ಹಾಗೆ ನಿಮಗೂ ಕೂಡ ಖುಷಿ ಆಯಿತು ಅಂತ ತಿಳ್ಕೊಳ್ತೀನಿ. ನನಗೂ ಕೂಡ ತುಂಬ ಖುಷಿ ಆಯಿತು ನೋಡಿ. ಹಾಗೆ ಮತ್ತೊಂದು ವರ್ಷ ಕೂಡ ಬೇಗನೆ ಗಣಪತಿ ಬರಲಿ. ಹಾಗೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ ನನ್ನ ವ್ಯೂವರ್ಸ್ ಯಾರಾದರೂ ಇದ್ದಿದ್ರೆ. ಹಾಗೆ ಯಾರೆಲ್ಲ ನನ್ನ ಹಿಂದೂ ವ್ಯೂವರ್ಸ್ ಇದ್ದಾರೆ ಅವರಿಗೆಲ್ಲ ಗಣೇಶೋತ್ಸವದ ಶುಭಾಶಯಗಳು. ತುಂಬ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, I'm so sorry. ಹಾಗೆ ಆಯಿತು, ಮತ್ತು ನಾಳೆಯಿಂದ ನಮ್ಮ ನವೇನ ಕೂಡ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದಿನದಲ್ಲಿ ನಮಗೂ ಕೂಡ ಹಬ್ಬ ಇದೆ. ನವೇನ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ನಂತರ ಹಬ್ಬ ಮದರ್ ಮೇರಿಯ ಬರ್ಡೇ ದಿನ. ಸೊ ಹಾಗಾಗಿ ನಾವು ಮುಂತಿ ಫೆಸ್ತ್ ಅಂತ ಹೇಳ್ತೀವಿ. ನವೇನ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮದು ಕೂಡ ನಾಳೆಯಿಂದ ಹಬ್ಬದ ತಯಾರಿ ನಡೆಯುತ್ತೆ. ಹಾಗೆ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. Thank you so much. Bye.